Friends, welcome back to our channel. ಮಕ್ಕಳಿಗಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಅಂತ ಶಂಕರಪಾಳೆಯನ್ನು ಹೇಗೆ ಮಾಡೋದು ಈಸಿಯಾಗಿ ಅಥವಾ ಅರ್ಧ ಗಂಟೆ ಟೈಮ್ನಲ್ಲಿ ಹೇಗೆ ಮಾಡ್ಬೋದು ಅಂತ ತೋರಿಸ್ತೀನಿ ಬನ್ನಿ. ಶಂಕರಪಾಳೆಗೆ ಮೇನ್ ಇಂಗ್ರೀಡಿಯೆಂಟ್ಸ್ ಬಂದು ಮೈದಾ ಹಿಟ್ಟು, ಹಾಲು, ಸಕ್ಕರೆ ಮತ್ತು ಸ್ವಲ್ಪ ತುಪ್ಪ. ಇಲ್ಲಿ ನಾನು ಒಂದು ಕಪ್ಪು ಹಾಲು ತಗೊಂಡು ಬಿಸಿ ಮಾಡೋದಕ್ಕೆ ಇಟ್ಟೀನಿ. ಅದಕ್ಕೆ ಒಂದು ಕಪ್ಪು ಸಕ್ಕರೆ ಹಾಕಿ ಸ್ವಲ್ಪ ಹಾಲಿನಲ್ಲಿ ಕರ್ಸ್ಕೊತಾ ಇದ್ದೀನಿ. ಇಲ್ಲಿ ನೆಕ್ಸ್ಟ್ ಒಂದು ಬೌಲ್ ತೊಗೊಂಡು ಅದಕ್ಕೆ ಎರಡು ಕಪ್ಪು ಮೈದಾ ಹಿಟ್ಟು ಯೂಸ್ ಮಾಡೀನಿ. ಅದಕ್ಕೆ ಇಟ್ಟಿದ್ನೆಲ್ಲ ಅದರಲ್ಲಿ ಸಕ್ಕರೆ ಸ್ವಲ್ಪ ಕರಗಿದ್ರೆ ಸಾಕು, ತೆಗೆದು ಇಟ್ಬಿಡ್ತೀನಿ. ಅದು ಪಾಕ ಮಾಡುವ ಅವಶ್ಯಕತೆ ಇಲ್ಲ, ಜಸ್ಟ್ ಹಾಲಲ್ಲಿ ಸಕ್ಕರೆ ಕರಗಿದ್ರೆ ಸಾಕಷ್ಟೇ. ನೆಕ್ಸ್ಟ್ ಅದು ಹಿಟ್ಟಿನಲ್ಲಿ ಎರಡು ಟೇಬಲ್ ಸ್ಪೂನು ಬಿಸಿ ತುಪ್ಪ ಹಾಕಿ ಕಲಿಸ್ಕೊತಾ ಇದ್ದೀನಿ. ಇಲ್ಲಿ ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಿಟ್ಟಿನಲ್ಲಿ ತುಪ್ಪನ. ಇದೇ ನಮಗೆ Shankarpale ಕ್ರಿಸ್ಪಿಯಾಗಿ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ. ನಾನು ಏನು ಸೋಡಾದು ಯೂಸ್ ಮಾಡ್ತಾಯಿಲ್ಲ, ಬರೀ ಬಿಸಿ ತುಪ್ಪದಲ್ಲಿ ನಾನು ಕ್ರಿಸ್ಪಿಯಾಗಿ Shankarpale ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದು ಮಿಕ್ಸ್ ಆದಮೇಲೆ ಅದಕ್ಕೆ ಅದು ಹಾಲು ಕಾಯಕ್ಕಿಟ್ಟಿದ್ನಲ್ಲ, ಅದು ತಣ್ಣಗಾಗಿರ್ತೈತಿ, ಸ್ವಲ್ಪ ಬಿಸಿ ಇದ್ದರೆ ಸಾಕು. ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ನೋಡ್ಬೋದು, ಈ ಹದ ಮಾಡಿಕೊಂಡ್ರೆ ಸಾಕು. ಫುಲ್ ಸಾಫ್ಟು ಆಗಬಾರ್ದು, ಫುಲ್ ಹಾರ್ಡು ಇರಬಾರ್ದು, ಆ ಥರ ನಾವು ಹಿಟ್ಟನ್ನ ನಾದ್ಕೋಬೇಕಾಗುತ್ತೆ. ಆಮೇಲೆ ಚಪಾತಿ ಹಂಗೆ ಲಟ್ಟಿಸ್ಕೊಂಡು ಸುತ್ತ ಈ ಥರ ಕಟ್ ಮಾಡಿ ತೆಗೆದುಬಿಡ್ತೀನಿ, ಯಾಕಂದರೆ ಶೇಪ್ ಚೆನ್ನಾಗಿ ಬರಲಿ ಶಂಕರಪಾಳೆದು ಅಂಥೇಳಿ. ಅದನ್ನು ನೆಕ್ಸ್ಟ್ ಮತ್ತೆ ಎಲೆ ಮಾಡ್ತೀನಲ್ಲ, ಚಪಾತಿ ಮಾಡಿದ್ರೆ ಯೂಸ್ ಮಾಡ್ಕೋತೀನಿ ನೆಕ್ಸ್ಟ್ ಬ್ಯಾಚ್ ಮಾಡೋದು ಟೈಮ್ದಾಗ. ಇವಾಗ ನಮಗೆ Shankarpale ಯಾವ ಥರ ಶೇಪ್ ಬೇಕೋ ಆ ಥರ ನಾನು ಇಲ್ಲಿ ಚಿಕ್ಕ ಚಿಕ್ಕದಾಗಿ ಮಾಡ್ಕೋತಾ ಇದ್ದೀನಿ, ಯಾಕಂದರೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾವೆ, ತಿನ್ನೋದಕ್ಕೆ ಈಸಿ ಆಗಲಿ ಅಂತೇಳಿ ನಾನು ಸಣ್ಣ ಸಣ್ಣದಾಗಿ ಕೊರ್ಕೋತಾ ಇದ್ದೀನಿ. ಸೊ ನಿಮ್ಗೆ ಯಾವ ಶೇಪ್ ಬೇಕು ನೀವು ಅದನ್ನು ಮಾಡ್ಕೋಬೋದು. ಮಕ್ಕಳ ಮನೆಗೆ ಸ್ಕೂಲಿಂದ ಬಂದರೆ ಇರ್ಬೋದು, ಅಥವಾ ಸಾಯಂಕಾಲ ಏನಾರು ತಿನ್ನೋಕೆ ಕೊಡ್ರಿ ಅಂತ ಕೇಳ್ತಾರಲ್ಲ, ಆ ಟೈಮ್ದಾಗೆ ಇದು ಬೆಸ್ಟ್ ಐಡಿಯಾ ಅಂತ ಹೇಳ್ಬೋದು. ಒಂದು ಕಪ್ನಲ್ಲಿ ಒಂದಿಷ್ಟು ಹಾಕಿಕೊಟ್ರೆ ಅವ್ರಿಗೆ ಒಂಥರ ಚೆನ್ನಾಗಿ ಅನಿಸುತ್ತೆ ತಿನ್ನೋದಕ್ಕೆ, ಮತ್ತು ಅದನ್ನು ಕಡಿದು ತಿನ್ನೋದಕ್ಕೂ ಅವ್ರಿಗೆ ಈಸಿ ಆಗುತ್ತೆ. ನೋಡ್ಬೋದು, ಈ ಥರ ಶೇಪ್ ಬಂದಿದೆ. ದಪ್ಪ ಇಷ್ಟಿದ್ರೆ ಚೆನ್ನಾಗಿ ಬರುತ್ತೆ, ಫುಲ್ ತೆಳ್ಳಗೆ ಮಾಡಿದರೆ ಅಷ್ಟು ಚೆನ್ನಾಗಿ ಅನಿಸೋದಿಲ್ಲ. ಬಾಯಲ್ಲಿಟ್ಟರೆ ಒಂಥರ ಕ್ರಿಸ್ಪಿನೆಸ್ ಬರಬೇಕಂದ್ರೆ ಇಷ್ಟು ದಪ್ಪ ಇದ್ದರೆ ಚೆನ್ನಾಗಿ ಉಬ್ಕೋತವೆ ಅವು. ನೆಕ್ಸ್ಟು ಎಣ್ಣೆನ ನಾನು ಕಾಯೋದಕ್ಕಿಟ್ಟಿದ್ದೆ. ಸೊ ಎಣ್ಣೆ ಕಾಯ್ದ ಮೇಲೆ ಅದಕ್ಕೆ ನಾನು ಕಟ್ ಮಾಡಿಟ್ಕೊಂಡಿಂಥ ಶಂಕರಪಾಳೆಯನ್ನು ಹಾಕೋತಾ ಹೋಗ್ತೀನಿ. ಬ್ಯಾಚ್ ವೈಸ್ ಹಾಕಬೇಕಾಗುತ್ತೆ, ಸ್ವಲ್ಪ ಸ್ವಲ್ಪ ಹಾಗೆ ಕೈ ಆಡಿಸ್ಕೋತಾ ಇರಬೇಕು, ಇಲ್ಲ ಅಂತಂದರೆ ಕಪ್ಪಾಗ್ಬಿಡುತ್ತೆ. ಸೊ ಹಾಗಾಗಿ ಜಸ್ಟ್ ಬ್ರೌನಿಷ್ ರೆಡ್ ಥರ ಕಲರ್ ಬಂದರೆ ಸಾಕು. ಈ ಥರನೇ ಎಲ್ಲ ಅಷ್ಟು ಎಲೆನ ಮಾಡ್ಕೋತಾ ಹೋಗ್ತೀನಿ ನಾನು. ಈ ಥರ ಮಾಡಿಕೊರದು ಈ ಥರ ಕರ್ಕೋತಾ ಹೋಗ್ತೀನಿ. ಮನೆಯಲ್ಲಿ ಸಿಂಪಲ್ಲಾಗಿ ಈಸಿಯಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ನಾವು ಮಾಡಿಬಿಡ್ಬೋದು ಅರ್ಧ ಗಂಟೆಯೊಳಗೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಸ್ಟುಡಿಯೋದಲ್ಲಿ ಸಿಗ್ತೀನಿ. ಬಾಯ್.